ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth. I think ಏನು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Actually ನಾನು ಮದುವೆ ಮನೇಲಿದ್ದೀನಿ. I don't know ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ ಸರಿಯಾಗಿ. ಮದುವೆ ಮನೆ ಅಂದಮೇಲೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ರೆಡಿಯಾಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಬೆಳಗ್ಗೆಯಿಂದ ಲಾಗ್ ಮಾಡಿರಲಿಲ್ಲ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಎಷ್ಟು ಆಗುತ್ತೋ ಅಷ್ಟು ಲಾಗ್ ಮಾಡ್ತೀನಿ ಅಷ್ಟೇ. ಸೊ ಇವಾಗ ಸದ್ಯಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮದುವೆ ಎಲ್ಲ ಮುಗೀತು. ಸೊ ಊಟ ಮಾಡಿಕೊಂಡು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮನೇಲಿದ್ದು ಸಂಜೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬಂದು ಹೊರಡ್ತಾ ಇದ್ದಾರೆ ಅವರು. ಸೊ ಅವ್ರು ಹೊರಡ್ತಾ ಇದ್ದಾರೆ, ನಾನು ಅವ್ರು ಇವಾಗ ಹೊಂಟೋಗ್ತಾರೆ, ನಾನು ಕರ್ಕೊಂಡು ಬಂದಿದ್ದಾರಲ್ಲ ಅವ್ರ ಜೊತೆ ನಿಧಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆವರೆಗೂ ಇಲ್ಲೇ ಇದ್ದು, ಸೊ ಗೊತ್ತಿರೋರೇ ಅಲ್ವಾ, ಸೊ ಹಾಗಾಗಿ. ಸೊ ಇವಾಗ ಸದ್ಯಕ್ಕೆ ನನ್ನ ಹಸ್ಬೆಂಡ್ ಇವಾಗ ಟಿಫನ್ ಆಯಿತು, ಇವಾಗ ಜಸ್ಟ್ ಟಿಫನ್ ಆಯಿತು, ಟಿಫನ್ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ ಅವರು. ಲಗೇಜ್ ಎತ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಗೈಸ್. ನನ್ನ ಫೋನಲ್ಲಂತೂ ಚಾರ್ಜ್ ಇಲ್ಲ, ಗೊತ್ತಿಲ್ಲ, ನನ್ನ ಜಾಸ್ತಿ ಲಾಗ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಸೊ ನೋಡೋಣ, ಮನೆಗೆ ಹೋದ್ಮೇಲೆ ಇದು ಚೌಟ್ರಿಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಲಾಗ್ ಮಾಡ್ತೇನೆ. ಸೊ ಯಾ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ನಾವು ಇವಾಗ ಬರ್ಚುಕ್ಕಿಗೆ ಬಂದಿದ್ವಿ ಆ್ಯಕ್ಚುಲಿ. ಸೊ ಏನಂದರೆ ಕಾರಲ್ಲಿ ಬಂದ್ವಲ್ಲ, ಸೊ ನಿದ್ದೆ ಮಾಡಿಬಿಟ್ಟಿದೆ ಫುಲ್. ನಾನು ನಿದ್ದೆ ಮಾಡಿಕೊಂಡು maybe 1.5 1 hour ಆಯ್ತು ಅನಿಸುತ್ತೆ ನಾವು ಅಲ್ಲಿಂದ ಬಿಟ್ಟು. ಸೊ ಡೈರೆಕ್ಟ್ ಮನೆಗೆ ಹೋಗೋ ಬದಲು ಎಲ್ಲಾದರೂ ಫಾಲ್ಸ್ ಆದರೂ ಹೋಗಿದ್ದು ಬರೋಣ, ನೀರು ಬಂದಿದೆ ಅಂತ ಹೇಳಿ ಎಲ್ಲರೂ ಬಂದ್ವಿ, ಒಂದಷ್ಟು ಜನ ಬಂದ್ವಿ, ಎಲ್ಲ ಅಲ್ಲಿ ಮುಂದೆ ಹೋಗಿದ್ದಾರೆ. ಆ್ಯಂಡ್ ನಾನಂತೂ ಚೆನ್ನಾಗಿ ನಿದ್ದೆ ಮಾಡಿದೆ. ಸೊ ನೈಟೆಲ್ಲ ಸರಿಯಾಗಿ ನಿದ್ದೆ ಇರಲಿಲ್ಲ, ಸೊ ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿದೆ ಇವಾಗ. ಸೊ ಬನ್ನಿ ಹೆಂಗಿದೆ, ಸ್ವಲ್ಪ ಬಂದಿದೆ ಅಷ್ಟೇ ನೀರು, ಜಾಸ್ತಿ ಬಂದಿಲ್ಲ. ಆ್ಯಕ್ಚುಲಿ ಇದು ಬಂದು ಬರ್ಚುಕ್ಕಿ. ಸೊ ಇದು ಬಂದು ಬರ್ಚುಕ್ಕಿ, ಗಗನಚುಕ್ಕಿ ಅಂತ ಒಂದಿದೆ, ಅದು ಚಿಕ್ಕುತತಿ ಹತ್ರ ಹೋದರೆ ಅದು ಗಗನಚುಕ್ಕಿ ಸಿಗುತ್ತೆ. ಸೊ ಇಲ್ಲಿಂದ ಗಗನಚುಕ್ಕಿ ಕಾಣಿಸಲ್ಲ, ಇದು ಬರ್ಚುಕ್ಕಿ ಮಾತ್ರ ಕಾಣಿಸ್ತಾ ಇದೆ. ಜಾಸ್ತಿ ಗಗನಚುಕ್ಕಿಗೆ ಹೋಗಿದ್ದೀನಿ, ಬರ್ಚುಕ್ಕಿಗೆ ಜಾಸ್ತಿ ಬಂದಿಲ್ಲ ನಾನು. ಆ್ಯಂಡ್ ಅಲ್ದು ಫುಲ್ ದೊಡ್ಡದು ಫಾಲ್ಸು, ಇದು ಸ್ವಲ್ಪ ಚಿಕ್ಕದು ಇದೆ. ಆ್ಯಂಡ್ ಇಲ್ಲಿ ಯಾವುದೇ ಥರ ಸ್ನ್ಯಾಕ್ಸ್ ಏನೂ ಇಲ್ಲ ಗೈಸ್, ಅಲ್ಲಾದರೆ ಎಲ್ಲ ಥರ ಸಿಗುತ್ತೆ. ಸೊ ಆರಾಮಾಗಿ ಸ್ವಲ್ಪ ನಿದ್ದೆ ಮಾಡಿದ್ದಕ್ಕೆ ಸ್ವಲ್ಪ ಸರಿ ಹೋಗಿದೆ, ಇಲ್ಲಾಂದರೆ ತಲೆನೋವು ಬಂದುಬಿಡ್ತಿತ್ತು. ಬಟ್ ಏನಂದರೆ ಜಾಸ್ತಿ ನೀರಿಲ್ಲ, ಇನ್ನೂ ಒಂದು 2 ಮಂತ್ ಬೇಕು ನೀರು ಬರೋದಕ್ಕೆ. ಸೊ ನೋಡೋಣ. ಆ್ಯಂಡ್ ಇಲ್ಲಿ ಇಷ್ಟಿದೆ, ಮೇ ಬಿ ಗಗನಚುಕ್ಕಿಲಿ ಸ್ವಲ್ಪ ಜಾಸ್ತಿ ಬಂದಿರ್ಬೋದು ಅಂತ ಅನಿಸುತ್ತೆ.
ಅಲ್ಲಿ ಬಿಡ್ತಾವಳೆ.
ಕತ್ತಿ ಕಂಡು ನಿನ್ ಕಣ್ ಕಾಣಲ್ಲ ಈ ಟೈಮಲ್ಲಿ, ಇದು ಬೇರೆ.
ಏ, ಕೆಳಗಡೆ ಹೋಯ್ತವ್ರೆ.
ಮಚ್ಚ, ಅಲ್ಲಿಗೆ ಹೋಯ್ತಾರೆ, ಅಲ್ಲಿಂದ ಹೋಗಲ್ಲ.
ಗೈಸ್, ನಾವು ಫಸ್ಟ್ ಹೋಗಿದ್ದು ಬರ್ಚುಕ್ಕಿ, ಇವಾಗ ಬಂದಿದ್ದೀವಿ ಗಗನ್ ಚುಕ್ಕಿಗೆ. ಸೊ ನಾನು ಅಲ್ಲಿದ್ದಾಗ ಹೇಳಿದ್ದೀನಿ, ಗಗನ್ ಚುಕ್ಕಿಗೆ ಜಾಸ್ತಿ ಹೋಗ್ತಾ ಇರ್ತೀವಿ, ಬರ್ಚುಕ್ಕಿಗೆ ಅಷ್ಟು ಹೋಗಲ್ಲ ಅಂತ. ಸೊ ಅಲ್ಲಿಂದ ನಾವೀಗ ಗಗನ್ ಚುಕ್ಕಿಗೆ ಬಂದಿದ್ದೀವಿ. ಆ್ಯಂಡ್ ನೀರಿಲ್ಲ ಗೈಸ್, ಇನ್ನೂ ನೀರು ಅಷ್ಟು ಬಂದಿಲ್ಲ. ಸೊ ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನೋಡ್ತಾ ಇದ್ದೆ. ಸೊ ಎಲ್ಲಿದ್ವಿ ಅಂದರೆ ನಾವು ಅಲ್ಲಿ ಒಂದು ವೈಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ ನೋಡಿ. ಸೊ ಅಲ್ಲಿದ್ವಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಅಲ್ಲಿದ್ದಿದ್ದ ಫಾಲ್ಸು ಇಲ್ಲಿ ಕಾಣಿಸಲ್ಲ, ಇಲ್ಲಿ ಏನಿದೆ ಇದು ಅಲ್ಲಿ ಕಾಣಿಸಲ್ಲ, ಆ ಥರ. ಸೊ ನೀರು ಒಂದು ಸ್ವಲ್ಪ ಪರವಾಗಿಲ್ಲ ಬರ್ತಾ ಇದೆ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಏನೇನೋ ಕಟ್ತಾ ಇದ್ದಾರೆ ಹೊಸ ಹೊಸದಾಗಿ. ಸೊ ಇದೆಲ್ಲ ಇರಲಿಲ್ಲ ಮುಂಚೆ, ಆ್ಯಂಡ್ ಇವಾಗ ಕಟ್ತಾ ಇದ್ದಾರೆ. ಸೊ ಅದು ಬಿಟ್ಟರೆ ಕೋತಿಗಳು ಗೈಸ್ ತುಂಬ ತುಂಬ ಇರುತ್ತೆ ಇಲ್ಲಿ. ಆ್ಯಕ್ಚುಲಿ ಕೆಳಗಡೆಗೆ ಹೋಗೋ ಥರ ಏನೋ ಕಟ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಬಿಡ್ತಾ ಇರಲಿಲ್ಲ ಆ್ಯಕ್ಚುಲಿ ಕೆಳಗಡೆ ಎಲ್ಲ, ಬಟ್ ಅಲ್ಲಿ ಸ್ಟೆಪ್ಸ್ ಎಲ್ಲ ಕಟ್ತಾ ಇದ್ದಾರೆ ಕೆಳಗಡೆ ಹೋಗೋದಕ್ಕೆ. ಆ್ಯಂಡ್ ಅದೇ ಸ್ವಲ್ಪ ಇನ್ನೂ ನೀರು ಬರಬೇಕು, ನೀರಿನ್ನ ಬಂದಿಲ್ಲ, ಇನ್ನೂ ನೀರು ತುಂಬ ಬರಬೇಕು ಗೈಸ್, ನೀರೇ ಇಲ್ಲ. ಏನೊಂದು ಎರಡು ಕಡೆ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಬರ್ತಿದೆ, ಇಲ್ಲೊಂದು ಸ್ವಲ್ಪ ಬರ್ತಿದೆ ಅಷ್ಟೇ. ಆ್ಯಂಡ್ ಇನ್ನೂ ಏನೇನೋ ಕಟ್ತಾ ಇದ್ದಾರೆ, ನೋಡೋಣ ಫಿನಿಶಿಂಗ್ ಆದಮೇಲೆ ಹೇಗಿರುತ್ತೆ ಅಂತ. ಸೊ ನಾವು ಜಾಸ್ತಿ ನೀರು ಬಂದರೆ ಬಿಡಲ್ಲ ಅನಿಸುತ್ತೆ ಅಲ್ಲೆಲ್ಲ ಹೋಗೋದಕ್ಕೆ. ಸೊ ಇವಾಗಲೇ ಬೆಟರ್ ಅನಿಸುತ್ತೆ, ನೋಡೋಣ. ನೋಡೋಣ, ಬಂದರೆ ಬಂದು ಮಾಡ್ಕೊಂಡು ಹೋಗೋಣ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಈಗ ಗಗನ್ ಚುಕ್ಕಿಗೆ ಬಂದಿದ್ದೀವಿ, ಎಲ್ಲ ಹಾಯ್ ಮಾಡಿ ನಾಚ್ಕೋತಾ ಇದ್ದಾರೆ ಗೈಸ್.
ಯಾರಪ್ಪ
ಯೂಟ್ಯೂಬ್ ಚಾನಲ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ಇಲ್ವಲ್ಲ, ಅಲ್ಲಿ ಏನ್ ಚಾನಲ್ ಮಾಡ್ತಾರೆ ಅವರು? ವಿಡಿಯೋ ಮಾಡ್ತಾರೆ. ನಾವು ನಮ್ಮ ಪಪ್ಪಿ ಅಮ್ಮ ಚುಕ್ಕಿಗೆ ಬಂದಿದ್ದೀವಿ.
ಹೇಳ್ಬಾರೋ ಬಾರೋ, ನೀನೇನಾರು ಹೇಳೋ, ಮೆಸೇಜ್ ಕೊಡ್ತೀಯಾ?
ಏ ಹೋಗ ಸುಮ್ಮನೆ.
ನೀ ಡ್ಯಾಡಿ ಅಮ್ಮಂಗೆ ಚಿಕ್ಕಮಂಗ್ಳೂರಲ್ಲಿ
ಗಗನ್ ಚುಕ್ಕಿ. ನೀವೇನಾದ್ರು
ಹಾಯ್ ಫ್ರೆಂಡ್ಸ್, ನಾವಿವತ್ತು ಗಗನ್ ಚುಕ್ಕಿಗೆ ಬಂದಿದ್ದೀವಿ. ಆಗ್ಲೇ ಅಕ್ಕ ಹೇಳಿದ್ರು, ನಾನು ಇನ್ನೊಂದ್ಸತಿ ಹೇಳ್ತೀನಿ.
ಬೇಜಾರ್ ಮಾಡ್ಕೋಬೇಡಿ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಯಾವ ಚುಕ್ಕಿಗೆ ಬಂದಿದ್ದೀನಿ ಅಂತ ಗೊತ್ತಿಲ್ಲ,
ಗಗನ್ ಚುಕ್ಕಿ, ಗಗನ್ ಚುಕ್ಕಿಗೆ.
ಗಗನ್ ಚುಕ್ಕಿ.
ಗಗನ್ ಚುಕ್ಕಿಗೆ ಬಂದಿದ್ದೀನಿ. ನೋಡಿ ಅಲ್ಲಿ ಫಾಲ್ಸ್ ಹೆಂಗ್ ಹರಿತಿದೆ ಅಂತ.
ಆಕ್ಚುಲಿ ಇನ್ನ ನೀರು ಬರಬೇಕು, ಇವಾಗ ಸ್ವಲ್ಪ ಬಂದಿದೆ ನೀರು.
ಹೇಳು.
ಜಾಸ್ತಿ ನೀರು ಬಂದ್ಮೇಲೆ ಬರ್ತೀವಿ ಅಂತ ಹೇಳು.
ಜಾಸ್ತಿ ನೀರ್ ಬಂದ್ಮೇಲೆ ಬರ್ತೀವಿ ಇನ್ನೊಂದ್ಸತಿ.
ಇವರೆಲ್ಲ ನಮ್ಮ ಕೋತಿ ಗ್ಯಾಂಗ್, ಇವರೆಲ್ಲ ನಮ್ಮ
ಇವರೆಲ್ಲ ನಮ್ ಗ್ಯಾಂಗು.
ಕೊಡಿ ಇಲ್ಲಿ
ಗ್ಯಾಂಗ್.
ಹಾ, ಗ್ಯಾಂಗನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಂಡ್ ಬಾ.
ಪರಿಚಯ ಮಾಡಿಸ್ಕೊಡು.
ನೋಡಿ ಫ್ರೆಂಡ್ಸ್, ಇವರು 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 ನಮ್ಮ ಮಾಮ, ಇವ್ರು ನಮ್ಮ ಅಣ್ಣ, ಇವ್ರು ನಮ್ಮಮ್ಮ, ಇವರು ಪವಿಯಮ್ಮ ಅಂತ, ಇವರು ಅಕ್ಕ.
ನಮ್ಮ ಮಾಮ.
ಆಯ್ತಾ? ಎಲ್ಲಾರು ಚೆನ್ನಾಗಿ ಮೇಕಪ್ ಮಾಡಿದ್ರು, ಹೇರ್ ಸ್ಟೈಲ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು.
ಮೂರ್ ಜನ ನಮ್ಮ ಮಾವಂಗೆ ಕುಮ್ಮಿ, ನಮ್ಮ ಮಾವಂದಿರ್ಗೆ ಮೂರ್ ಜನ ಹುಡುಗಿರ್ಬೇಕು. ಲೈಕ್ ಮಾಡಿ. ಹೇಳು, ತೋರ್ಸು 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 ಅಲ್ಲಿ.
ನೋಡಿ ನೋಡಿ.
ಸೊ ಬಂದೆ, ಅವಳು ಕಿಸ್ಕೊಡ್ತಾಳೆ. ಏನಂದರೆ ನನ್ನ ಫ್ರೆಂಡ್ ಮನೆಗೆ ಹೋಗಿದೆ. ಸೊ ಅಲ್ಲಿಂದ ನನ್ನ ಹಸ್ಬೆಂಡ್ ಬಂದು ಕರ್ಕೊಂಡು ಬಂದರು. ಹ್ಞೂ ಹ್ಞೂ ಆಯಿತು, ಕರ್ಕೊಂಡು ಬಂದರು. ಆ್ಯಂಡ್ ಸಾರಾ ಮತ್ತು ಚಾರು ಇಬ್ಬರೂ ಬಂದರು. ಇವಾಗ ಜಸ್ಟ್ ಬಂದೆ ನಾನು. ಜಸ್ಟ್ ಬಂದು ಸ್ವಲ್ಪ ನನ್ನ ಮಗಳನ್ನ ಮುದ್ದು ಮಾಡ್ತಾ ಇದ್ದೆ. ತೀಟೆ ಇದು ಇರಲ್ಲ, ಓಡಾಡ್ಬೇಕು ಅವಳು. ಸೊ ನಮ್ಮ ಚಾರುನು ಬಂದಿದ್ದಾಳೆ. ನನ್ನ ಮಗಳು ಸೈಲೆಂಟ್ ಆಗಿಬಿಟ್ಟಿದ್ದಾಳೆ ಈಗ. ಸೈಲೆಂಟ್ ನನ್ನ ಮಗಳಿಗೆ. ಚಾರುಮ್ಮ ನೋಡಿ ಎಲ್ಲೋಗಿದ್ದಮ್ಮ? ಎಲ್ಲಿ ಇವಳು? ಸಾರಾ ಎಲ್ಲೋಗಿದೆ? ಅವಳಿಗೆ ಮಳೆ ಬಂದ್ಬಿಟ್ಟಿದೆ ನೋಡಿ ಇಲ್ಲಿ. ಮಳೆ ನೀರು ನೀರನ್ನ ಮಳೆ ನೀರನ್ನ ಚೆನ್ನಾಗಿ ಕುಡಿಬೇಕು. ಮತ್ತು ಅದಾದಮೇಲೆ ನೀರೊಳಗಡೆ ಹೋಗಿ ಮಲ್ಕೋಬೇಕು. ಅವಳಿಗೆ ಫುಲ್ಲು ತಣ್ಣಗಾಗುತ್ತೆ. ಹೋಗಿ ಹೋಗಿ ಒದ್ದೆ ಮಾಡ್ಕೋತಾಳೆ. ನಾವು ಅಷ್ಟು ನೀಟಾಗಿ ಇಟ್ಕೊಳ್ಳೋಣ ಅಂತ. ನಡಿಯೇ ಏಯ್ ಸಾರಾ, ನಡಿ ನಡಿ. ಸಿಗೋದೇ ಇಲ್ಲ ಕೈಗೆ, ಓಡ್ಬಿಡ್ತಾಳೆ. ಸಾರಾ ಅಂದರೆ ಮುಗೀತು. ಎಲ್ಲಿಗೆ ಹೋಗೋದು? ಹಾಂ, ಎಲ್ಲಿಗೆ ಹೊಂಟೋದ್ಲು ಒಳಕ್ಕೆ ಅಷ್ಟೇ. ಎಗ್ಗಲ್ಲಿ ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ಎಗ್ಗು ಖಾಲಿ ಆಗಿಬಿಟ್ಟಿದೆ. ಏನಿದೆ ಗೊತ್ತಾಗ್ತಾ ಇಲ್ಲ ಫ್ರಿಜ್ಜಲ್ಲಿ. ಸೊ ಏನಂದರೆ ನಮ್ಮ ಮನೇಲಿ ಜಾಸ್ತಿ ಎಗ್ಗು ಬೇಕು, ನಮ್ಮ ಮನೆಗೆ ಜಾಸ್ತಿ ಎಗ್ ಬೇಕು ಸಿಕ್ಕಾಪಟ್ಟೆ. ನಾನು ನಮ್ಮ ಮನೆಯವ್ರು ಜಾಸ್ತಿ ತಿನ್ನಲ್ಲ, ನಾನು ಮತ್ತು ನನ್ನ ಮಕ್ಕಳು ಚೆನ್ನಾಗಿ ತಿಂತೀವಿ. ಎಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಏನು ತಿನ್ನಲಿ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಕ್ರೇವಿಂಗ್ ಆಗ್ತಿದೆ, ಏನಾದರೂ ತಿನ್ಬೇಕು ಇವಾಗ. ಬಟ್ ಏನು ತಿನ್ನೋದು ಗೊತ್ತಾಗ್ತಾ ಇಲ್ಲ.
ನೋಡೋಣ, ಏನಾಗಿಲ್ಲ ಅಂದರೆ ಈಗ ಸದ್ಯಕ್ಕೆ ಮಾವಿನಕಾಯಿ ಕಟ್ ಮಾಡ್ಕೊಂಡು ತಿನ್ಬಿಡ್ತೀನಿ, ಆಮೇಲೆ ನೋಡೋಣ. ಸೊ ಎಸ್, ಮ್ಯಾಗಿನ ಮಾಡಿದೆ. ಸೊ ನೋಡ್ತಾ ಇದ್ದೀರಾ, ಮ್ಯಾಗಿ ಮಾಡಿಕೊಂಡೆ. ಕ್ವಿಕ್ಕಾಗಿ ಆಗೋದಂದರೆ ಮ್ಯಾಗಿ ಒಂದೇ. ಸೊ ಅದಕ್ಕೆ ಇದನ್ನೇ ಮಾಡಿಕೊಂಡೆ. ಫುಲ್ ಬಿಸಿ ಬಿಸಿ ಇದೆ ಗೈಸ್, ನೋಡಿ, ಫುಲ್ ಬಿಸಿ ಬಿಸಿ ಇದೆ. ಸೊ ಈಚೆಗಡೆ ಹೋಗೋಣ, ಮಳೆ ಬರೋ ಥರ ಇದೆ ಈಚೆ, ಆಲ್ರೆಡಿ ಬಂದು ಹೋಗಿದೆ ಮಳೆ. ಸೊ ಈಚೆ ಹೋಗಿ ಕುತ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ಮೂವಿ ಹಾಕ್ಕೊಂಡು ನೋಡಿಕೊಂಡು ಈಚೆಗಡೆ ಕುತ್ಕೊಂಡು ತಿನ್ನಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ಸೊ ಯಾ, ನನಗೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಮೆಸೇಜ್ ಮಾಡಿದ್ರಿ, ನಂದು ನೇಲ್ಸ್ ಇದೆಯಲ್ಲ ಇದು ಒರ್ಜಿನಲ್ಲ ಡೂಪ್ಲಿಕೇಟಾ ಅಂತ. ಸೊ ನೀವೇ ಬೆಳೆಸಿರೋದ ಏನಂತ. ಎಸ್, ನಾನೇ ಬೆಳೆಸಿರೋದು ಆ್ಯಕ್ಚುಲಿ. ಬಟ್ ಅದೇ ನಾನು ಜಾಸ್ತಿ ಈ ಥರ ಉದ್ದ ಬೆಳೆಸಿದ್ರೆ ಮಾತ್ರನೇ ನೇಲ್ ಪಾಲಿಶ್ ಹಾಕೊಳ್ಳೋದು. ಶಾರ್ಟ್ ಇದ್ದರೆ ನಾನು ನೇಲ್ ಪಾಲಿಶೇ ಹಾಕೊಳಕ್ಕೆ ಹೋಗಲ್ಲ, ಯೂಸೇ ಮಾಡಲ್ಲ ನಾನು ನೇಲ್ ಪಾಲಿಶು. ಈ ಥರ ಉದ್ದ ಇದ್ದಾಗ ಮಾತ್ರ ಹಾಕೋತೀನಿ. ಇದೇನು ಜಾಸ್ತಿ ದಿನ ಇರಲ್ಲ, ಅಕಸ್ಮಾತ್ ಸ್ವಲ್ಪ ಜಾಸ್ತಿ ಕೆಲಸ ಆದರೆ ಕಟ್ಟಾಗ್ಬಿಡುತ್ತೆ. ಈಗ ಆಲ್ರೆಡಿ ನೋಡಿ ಇದು ಮೂರು ಕಟ್ಟಾಗಿದೆ, ಅದಕ್ಕೆ ಇದು ಮೂರು ಒಂದು ಸೈಜ್ ಇದೆ. ಆ್ಯಂಡ್ ಇದೆರಡು ಒಂದು ಸೈಜ್ ಇದೆ, ಇದೆರಡು ಕಟ್ಟಾಗಿಲ್ಲ. ಸೊ ಅದಕ್ಕೆ ಒಂದೊಂದು ಒಂದೊಂದು ಥರ ಸೈಜ್ ಇದೆ. ಇದೆರಡು ಸದ್ಯಕ್ಕೆ ಇನ್ನೂ ಕಟ್ಟಾಗಿಲ್ಲ, ಇವು ಇಷ್ಟು ಉದ್ದ ಜೋಪಾನ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇದು ಮೂರು ಮಾತ್ರ ಕಟ್ಟಾಗಿ ಮತ್ತೆ ಬೆಳೆದಿದೆ. ಬಟ್ ಅದೇ ನೇಲ್ಸ್ ಇದ್ರೇ ಚೆನ್ನಾಗಿ ಕಾಣಿಸೋದು. ಆ್ಯಕ್ಚುಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಜನ ಇಷ್ಟುದ್ದ ಬೆಳೆಸ್ಬೇಡ ಅಂತ ಎಲ್ಲ ಹೇಳ್ತಾರೆ, ಬಟ್ ನನಗೆ ಇಷ್ಟ. ಆ್ಯಂಡ್ ನೇಲ್ ಪಾಲಿಶ್ ಹಾಕಿದಾಗ ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ ಅಲ್ವಾ, ಸೊ ಅದಕ್ಕೆ ನನಗೆ ಇಷ್ಟ. ಸೊ ಯಾ, ಇದು ಒರಿಜಿನಲ್. ಎಸ್, ನಾನು ಅವಾಗಿಂದ ಲಾಗೇ ಮಾಡಲಿಲ್ಲ ನೋಡಿ, ಗುರ್ರ್ ಗುರ್ರ್ ಅಂತ ಅವಳೆ ಕೊಡಿ ಅಂತ. ಸೊ ಒನ್ ಟೈಮ್ಗೆ ಸಾಂಬಾರು ಏನಿರಲಿಲ್ಲ, ಸೊ ಅದಕ್ಕೆ ಒನ್ ಟೈಮ್ಗೆ ಏನು ಮಾಡೋದು ಅಂತ ಹೇಳಿ ಎಗ್ ರೈಸೇ ಮಾಡಿದೆ, ಕ್ವಿಕ್ಕಾಗಿ ಆಗೋದು ಅದೇನೆ ಅಂತ. ನೋಡಿ ನಮ್ಮ ಮೇಡಮ್ ಕಾಯ್ಕೊಂಡು ಕೂತಿದ್ದಾಳೆ. ಏನು ಬೇಕು ಸಾರಾ? ಏನು ಬೇಕು? ಏನು ಬೇಕಮ್ಮ? ಏನು ಬೇಕಮ್ಮ? ಆಯಿತು, ಏನು ಬೇಕು ಮಗಳೇ? ಫುಲ್ ಗುರ್ರ್ ಗುರ್ರ್ ಅನ್ನೋದು ಕೊಡು ಅಂತ. ಸೊ ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And see you the next.